ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಸಿದು ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಆದ್ರೆ ಇಂಥ ಜನರ ಮನೆಯಲ್ಲಿ ಮಾತ್ರ ಊಟ ಮಾಡ್ಲೇಬೇಡಿ, ಕಷ್ಟಗಳು ಬೆನ್ನಟ್ಟುತ್ವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಹಲವಾರು ಪುರಾಣಗಳಿವೆ. ಇದರಲ್ಲಿ ಗರುಡ ಪುರಾಣ ಕೂಡ ಒಂದಾಗಿದೆ. ಗರುಡ ಪುರಾಣಕ್ಕೆ ತನ್ನದೇ ಆದಂತಹ ವಿಶೇಷ ಸ್ಥಾನಮಾನ ಇದೆ. ಇದರಲ್ಲಿ ಸುಮಾರು ಇನ್ನೂರ ಎಪ್ಪತ್ತೊಂಬತ್ತು ಅಧ್ಯಾಯಗಳು ಮತ್ತು ಹದಿನೆಂಟು ಸಾವಿರ ಶ್ಲೋಕಗಳು ಇವೆ. ಸಾಮಾನ್ಯ ಮನುಷ್ಯರಿಗಾಗಿ ಕೆಲವೊಂದು ಮಾರ್ಗದರ್ಶನ ಹಾಗೂ ಸಲಹೆಗಳನ್ನ ಈ ಶ್ಲೋಕಗಳಲ್ಲಿ ನೀಡಲಾಗಿದೆ. ಗರುಡ ಪುರಾಣದಲ್ಲಿ ಹೇಳಿರೋ ಪ್ರಕಾರ ನಾವು ಕೆಲವು ವ್ಯಕ್ತಿಗಳ ಮನೆಯಲ್ಲಿ ಆಹಾರ ಸೇವನೆ ಮಾಡಬಾರದು ಅಂತ ಹೇಳಲಾಗಿದೆ. ಈ ರಹಸ್ಯ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಅದನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಾಮಾನ್ಯವಾಗಿ ನಾವು ಏನ್ ತಿಂತೀವಿ ಅನ್ನೋದ್ರ ಮೇಲೆ ನಮ್ಮ ವರ್ತನೆ ಇರುತ್ತೆ. ಸಾತ್ವಿಕ ಆಹಾರ ಸೇವನೆ ಮಾಡಿದ್ರೆ ಮನಸ್ಸು ಶಾಂತವಾಗಿರುತ್ತೆ. ತಾಮಸಿಕ ಆಹಾರ ತಿಂದ್ರೆ ಅಗ್ರೆಸಿವ್ ಆಗಿರುತ್ತೆ. ಈ ಅಗ್ರೆಸಿವ್ನೆಸ್ ಒಳ್ಳೇದಕ್ಕೆ ಬಳಕೆಯಾಗುತ್ತೆ ಅಂತ ಹೇಳಲಾಗೋದಿಲ್ಲ. ಇದರಲ್ಲಿ ಪ್ರಮುಖ ವಿಚಾರ ಅಂತಂದ್ರೆ ನಾವು ಸೇವನೆ ಮಾಡುವಂತಹ ಆಹಾರವು ನಕಾರಾತ್ಮಕ ಅಂಶಗಳನ್ನ ಆಕರ್ಷಿಸಿ ಈ ಸೇವನೆ ಮಾಡಿದವರ ದೇಹದಲ್ಲಿ ಅದು ಹೋಗಿ ಸೇರ್ಕೊಳ್ಳುತ್ತೆ. ಇದರಿಂದ ವ್ಯಕ್ತಿಯ ಬದುಕಿನಲ್ಲಿ ನಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ. ಭಾರತೀಯರು ತಮ್ಮ ಸಂಸ್ಕೃತಿ ಅಥವಾ ಸಂಪ್ರದಾಯಕ್ಕೆ ಅನುಗುಣವಾಗಿ ತಮ್ಮ ಸ್ನೇಹಿತರು ಮತ್ತು ಸಂಬಂಧಿಗಳ ಮನೆಯಲ್ಲಿ ಆಹಾರ ಸೇವನೆ ಮಾಡ್ತಾರೆ. ಇದು ಸಹಜ. ಯಾರ ಮನೆಯಲ್ಲಾದ್ರೂ ಆಹಾರ ಸೇವನೆ ಮಾಡೋದು ಅವರೊಂದಿಗೆ ನಮಗಿರುವಂತಹ ಅನ್ಯೋನ್ಯತೆ ಮತ್ತು ನಿಕಟ ಸಂಬಂಧವನ್ನ ತಿಳಿಸುತ್ತೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಆಹಾರ ಸೇವನೆ ಮಾಡಲೇಬಾರದಂತಹ ಕೆಲವು ಜನರ ಬಗ್ಗೆ ತಿಳಿಸ್ತಾ ಇದ್ದೀವಿ. ಒಬ್ಬ ಅಪರಾಧಿಯ ಮನೆಯಲ್ಲಿ ಯಾವತ್ತೂ ಆಹಾರ ಸೇವನೆ ಮಾಡಬಾರದು. ಗರುಡ ಪುರಾಣ ಹೇಳೋ ಪ್ರಕಾರ ಒಬ್ಬ ಕಳ್ಳನ ಮನೆಯಲ್ಲಿ ಊಟ ಮಾಡೋದ್ರಿಂದ ನೀವು ಕೂಡ ಆತ ಮಾಡಿದಂತಹ ದುಷ್ಕೃತ್ಯಗಳಲ್ಲಿ ಪಾಲುದಾರರಾಗ್ತೀರಿ. ಇಂಥವರ ಮನೆಯಲ್ಲಿ ದುಷ್ಕೃತ್ಯಗಳನ್ನು ಮಾಡಿ ಗಳಿಸಿರುವಂತಹ ಹಣದಿಂದ ಆಹಾರವನ್ನ ಖರೀದಿ ಮಾಡಿ ತರಲಾಗುತ್ತೆ. ಈ ಆಹಾರವನ್ನ ತಿಂದೋರ್ಗೂ ಕೂಡ ಕಳ್ಳತನದಲ್ಲಿ ಭಾಗಿಯಾದ ಫಲವೇ ಸಿಗುತ್ತೆ. ಹಾಗೆ ಕಳ್ಳನು ನಿಮ್ಮನ್ನು ಕೂಡ ತನ್ನ ಗುರಿಯನ್ನಾಗಿಸ್ಕೊಳ್ಬಹುದು. ಯಾವುದೇ ಮಹಿಳೆ ಉದ್ದೇಶಪೂರ್ವಕವಾಗಿ ಮೋಸ, ಅನೈತಿಕತೆ ಮತ್ತು ಇತರೆ ಕೆಲವೊಂದು ಕೆಟ್ಟ ಕಾರ್ಯದಲ್ಲಿ ತೊಡಗಿಕೊಂಡಿದ್ರೆ ಆಗ ಇದು ದೇವರ ಹಾಗೂ ಸಮಾಜದ ದೃಷ್ಟಿಯಲ್ಲಿ ತಪ್ಪು ಅಂತ ಪರಿಗಣಿಸಲಾಗುತ್ತೆ.
ಇಂಥವರ ಮನೆಯಲ್ಲಿ ಆಹಾರ ಸೇವನೆ ಮಾಡಬಾರದು. ಇದರಿಂದ ಆಕೆಯ ಪಾಪಕರ್ಮದಲ್ಲಿ ನೀವು ಕೂಡ ಪಾಲುದಾರರಾಗಬೇಕಾಗುತ್ತೆ. ದುಬಾರಿ ಬಡ್ಡಿಗೆ ಸಾಲ ಕೊಡೋ ಮನುಷ್ಯನ ಮನೆಯಲ್ಲೂ ಕೂಡ ಊಟ ಮಾಡಬಾರದು. ಇಂಥ ವ್ಯಕ್ತಿ ಯಾವುದೇ ಕಾರಣವಿಲ್ಲದೆ ತುಂಬಾ ದುಬಾರಿ ದುಡ್ಡಿಗೆ ಹಣವನ್ನ ಸಾಲದ ರೂಪದಲ್ಲಿ ನೀಡ್ತಾನೆ. ಇಂಥವರು ಬೇರೆಯವರ ಸಮಸ್ಯೆಯನ್ನ ಗುರಿಯಾಗಿಸ್ಕೊಂಡು ತಕ್ಷಣವೇ ಅವರಿಂದ ಲಾಭ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ತಮ್ಮ ಚಾಣಾಕ್ಷತೆಯಿಂದ ಇವರು ಜನರನ್ನ ಗುರಿಯಾಗಿಸ್ತಾರೆ. ಹಣಕ್ಕಾಗಿ ಇವರು ಸ್ನೇಹಿತರನ್ನು ಕೂಡ ತಮ್ಮ ಜಾಲದಲ್ಲಿ ಬೀಳಿಸ್ತಾರೆ. ಇಂಥವರ ಮನೆಯಲ್ಲಿ ಎಂದಿಗೂ ಆಹಾರ ಸೇವನೆ ಮಾಡಬೇಡಿ. ತನ್ನ ಕೋಪದ ಮೇಲೆ ನಿಯಂತ್ರಣ ಇಲ್ಲದೇ ಇರುವಂತಹ ವ್ಯಕ್ತಿಯ ಮನೆಯಲ್ಲಿ ಆಹಾರ ಸೇವನೆ ಮಾಡೋದನ್ನ ತಪ್ಪಿಸ್ಬೇಕು. ಕೋಪದಲ್ಲಿ ಹಿಂಸೆಗೆ ತಿರುಗೋ ವ್ಯಕ್ತಿಗಳು ತುಂಬಾ ಅಪಾಯಕಾರಿಯಾಗಿರ್ತಾರೆ. ಕೋಪದಲ್ಲಿ ಇವರು ನಿಮ್ಮ ಮೇಲೂ ಕೂಡ ದಾಳಿ ಮಾಡಬಹುದು. ಇಂಥವರ ಮನೆಯಲ್ಲಿ ನೀವು ಆಹಾರ ಸೇವನೆ ಮಾಡಲೇಬಾರದು. ಇನ್ನು ದುಷ್ಟ ವ್ಯಕ್ತಿ ಮತ್ತು ದುಷ್ಟ ರಾಜಕಾರಣಿ ಜನರನ್ನ ಬಳಕೆ ಮಾಡಿಕೊಂಡು ಹಣ ಸಂಪಾದಿಸ್ತಾರೆ. ಅಮಾಯಕ ಜನರ ಮಧ್ಯೆ ಭಿನ್ನಾಭಿಪ್ರಾಯ ಸೃಷ್ಟಿ ಮಾಡಿ ಅವರ ನಡುವೆ ಜಗಳ ತಂದಿಟ್ಟು ವೋಟ್ ಹಾಕಿಸ್ಕೊಂಡು ಅವರ ಸಮಾಧಿ ಮೇಲೆ ಮನೆ ಕಟ್ಟಿಸ್ಕೊಂಡು ಇಂಥ ದುಷ್ಟ ರಾಜಕಾರಣಿಗಳು ಮೆರಿತಾ ಇರ್ತಾರೆ. ಈ ಕಾರಣದಿಂದಾಗಿ ಇಂಥವರನ್ನ ನೀವು ಕಡೆಗಣಿಸ್ಬೇಕು. ಪ್ರಾಮಾಣಿಕರ ಭಾವನೆಗಳಿಗೆ ಘಾಸಿ ಉಂಟು ಮಾಡಿ ಸಂಪಾದಿಸಿದ ಹಣದಿಂದ ಇವರು ಆಹಾರ ಖರೀದಿ ಮಾಡ್ತಾರೆ. ಇಂಥ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಯಾವುದೇ ಸಂದರ್ಭದಲ್ಲೂ ನಿಮ್ಮನ್ನು ಕೂಡ ಬಂದಿಯಾಗಿಸಬಹುದು. ಹಾಗಾಗಿ ಇಂಥವರ ಮನೆಯಲ್ಲಿ ಊಟ ಮಾಡಬಾರದು. ಬೆನ್ನಿಗೆ ಚೂರಿ ಇರಿಯೋ ವ್ಯಕ್ತಿಗಳಿಗೆ ಪ್ರತಿಯೊಂದು ಪರಿಹಾರದಲ್ಲೂ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇವರು ತಕ್ಷಣವೇ ಏನಾದರೂ ಕುಂದುಕೊರತೆ ಹುಡುಕಿ ಅದ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಇವರು ತಮ್ಮ ತೀಕ್ಷ್ಣ ಬುದ್ಧಿಯಿಂದಾಗಿ ಸುರಕ್ಷಿತ ಆಟ ಆಡ್ತಾರೆ. ಇದರಲ್ಲಿ ನೀವು ಸಿಲುಕುವಂತಹ ಸಾಧ್ಯತೆ ಇರುತ್ತೆ. ಸುಳ್ಳು ಸುದ್ದಿಯಿಂದಾಗಿ ಒಳ್ಳೆಯ ವ್ಯಕ್ತಿಯ ಪ್ರತಿಷ್ಠೆಗೆ ಹಾನಿಯಾಗಬಹುದು. ಹಾಗಾಗಿ ಇಂಥವರ ಮನೆಯಲ್ಲಿ ಊಟ ಮಾಡೋದನ್ನ ತಪ್ಪಿಸ್ಬೇಕು. ಮಾದಕ ದ್ರವ್ಯ ಸಾಗಾಟ ಮಾಡುವವರು ಯಾವಾಗ್ಲೂ ತಮ್ಮ ಸ್ನೇಹಿತರನ್ನು ಕೂಡ ಅದರ ಚಟಕ್ಕೆ ಸಿಲುಕಿಸ್ತಾರೆ. ಇವರು ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರೆ. ಇಂಥವರ ಸಂಘವು ಜೀವನವನ್ನೇ ಹಾಳು ಮಾಡಬಹುದು. ಹಾಗಾಗಿ ಇಂಥವರ ಸಹವಾಸ ಮಾಡೋದು, ಅವರ ಮನೆಯಲ್ಲಿ ಊಟ ಮಾಡೋದು ಮಾಡಬೇಡಿ. ವೇದವ್ಯಾಸರು ಹೇಳಿರೋ ಪ್ರಕಾರ ತುಂಬಾ ಸಂಕಷ್ಟದಲ್ಲಿ ದಿನ ದುಡ್ತಾ ಇರೋರು ಮತ್ತು ಬಡತನವುಳ್ಳವರ ಮನೆಯಲ್ಲಿ ಆಹಾರ ಸೇವನೆ ಮಾಡಬಾರದು. ತನ್ನ ಆಹಾರಕ್ಕೆ ಕಷ್ಟಪಡ್ತಾ ಇರುವಂತಹ ವ್ಯಕ್ತಿಗೆ ಮನೆಗೆ ಬರುವಂತಹ ಅತಿಥಿಗೆ ಯಾವ ರೀತಿಯ ಸತ್ಕಾರ ಮಾಡೋದಕ್ಕೆ ಸಾಧ್ಯ? ನಾವು ಕಡುಬಡವರಿಂದ ದೇಣಿಗೆ ಕೂಡ ಸ್ವೀಕರಿಸಬಾರದು ಅಂತ ಹೇಳಲಾಗುತ್ತೆ. ನಾವಿರೋ ಮನೆಯಲ್ಲಿ ಯಾವ ಮನೆಯಲ್ಲಿ ಅಹಿತಕರ ಘಟನೆ ನಡೆದಿರುತ್ತೋ ಅಥವಾ ನೋವಿನ ಮನಸ್ಥಿತಿ ಇರುತ್ತೋ ಆ ಮನೆಯಲ್ಲಿ ನೀವು ಆಹಾರ ಸೇವನೆ ಮಾಡಬಾರದು ಅನ್ನತ್ತೆ ಗರುಡ ಪುರಾಣ. ಯಾಕಂದ್ರೆ ಅವರು ಬಹಳ ನೋವಿನಲ್ಲಿ ಆಹಾರವನ್ನ ತಯಾರಿಸಿರ್ತಾರೆ. ಇದು ಸಮಸ್ಯೆಗೆ ಕಾರಣವಾಗುತ್ತೆ. ಯಾರ ಮನೆಯಲ್ಲಿ ಆರೋಗ್ಯ ಸರಿ ಇಲ್ಲದವರಿರ್ತಾರೋ ಆ ಮನೆಯಲ್ಲಿ ಆಹಾರ ಸೇವನೆ ಮಾಡಬಾರದು. ಇದರಿಂದ ಅವರಿಗೆ ಕೆಲಸ ಜಾಸ್ತಿ ಮಾತ್ರವಲ್ಲ, ನಿಮಗೂ ಸಹ ತೊಂದರೆಯಾಗುತ್ತೆ. ಹಾಗಾಗಿ ನೀವು ರೋಗಿಯನ್ನ ನೋಡ್ಕೊಂಡು ಬಂದ್ರೆ ಸಾಕು. ಇನ್ನು ಊಟ ಮಾಡುವಾಗ ಈ ತಪ್ಪುಗಳನ್ನ ಮಾಡಿದ್ರೆ ಊಟ ಮಾಡಿಯೂ ಕೂಡ ವ್ಯರ್ಥ ಅನ್ನತ್ತೆ ಪುರಾಣ. ಸ್ಕಂದ ಪುರಾಣದ ವಸಿಷ್ಠ ಸ್ಮೃತಿಯಲ್ಲಿ ಯಾವಾಗ್ಲೂ ಏಕಾಂತದಲ್ಲಿ ಕುಳಿತು ಆಹಾರವನ್ನ ಸೇವಿಸಬೇಕು ಅಂತ ಹೇಳಲಾಗಿದೆ. ಊಟ ಮಾಡುವಾಗ ಮೌನವಾಗಿರ್ಬೇಕು ಮತ್ತು ಅಗತ್ಯವಿದ್ದಾಗ ಮಾತ್ರ ಮಾತಾಡಬೇಕು ಅಂತ ಹೇಳಲಾಗಿದೆ. ಪದ್ಮಪುರಾಣದ ಸುಶ್ರುತ ಸಂಹಿತೆಯಲ್ಲಿ ಎರಡು ಕೈ, ಕಾಲು ಮತ್ತು ಬಾಯಿಯನ್ನ ತೊಳ್ಕೊಂಡು ಆಹಾರವನ್ನ ಸೇವಿಸಬೇಕು ಅಂತ ಹೇಳಲಾಗಿದೆ. ಇದನ್ನ ಮಾಡೋ ವ್ಯಕ್ತಿ ಕನಿಷ್ಠ ನೂರು ವರ್ಷಗಳ ಕಾಲ ಬದುಕ್ತಾನೆ ಅಂತ ಹೇಳಲಾಗುತ್ತೆ. ಮಹಾಭಾರತದ ಉಪನಿಷತ್ತುಗಳಲ್ಲಿ ಹೀಗೆ ಹೇಳಲಾಗಿದೆ: ನಮ್ಮ ತಟ್ಟೆಯಲ್ಲಿರೋ ಆಹಾರವನ್ನ ನಾವೆಂದಿಗೂ ಖಂಡಿಸಬಾರದು. ನಿಮ್ಮ ಮುಂದೆ ಏನೇ ಬಡಿಸಿದ್ರೂ ಅದನ್ನ ಕೈ ಮುಗಿದು ಸ್ವೀಕರಿಸಬೇಕು ಅಂತ ಹೇಳಲಾಗುತ್ತೆ. ನೀವು ತುಂಬಾ ದಣಿದಿದ್ರೆ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದ ನಂತರವೇ ಆಹಾರವನ್ನ ಸೇವಿಸಬೇಕು. ಇಲ್ಲದೇ ಇದ್ರೆ ಆಯಾಸದ ಸ್ಥಿತಿಯಲ್ಲಿ ಆಹಾರವನ್ನ ಸೇವಿಸೋದ್ರಿಂದ ಜ್ವರ ಅಥವಾ ವಾಂತಿ ಉಂಟಾಗುತ್ತೆ ಅಂತ ನೀತಿವಾಕ್ಯಾಮೃತದಲ್ಲಿ ಹೇಳಲಾಗಿದೆ. ಚರಕ ಸಂಹಿತೆಯಲ್ಲಿ ಸ್ವತಃ ಹಸುವಿನಿಂದ ಬಳಲ್ತಾ ಇರೋ ವ್ಯಕ್ತಿಯು ತಂದಂತಹ ಆಹಾರವನ್ನ ಸೇವಿಸಬಾರದು ಅಂತ ಹೇಳಲಾಗಿದೆ. ನಿಮ್ಮ ಮೇಲೆ ಪ್ರೀತಿ ಮತ್ತು ಮಮತೆ ಇಲ್ಲದವನು ತಂದಂತಹ ಆಹಾರವನ್ನ ತಿನ್ನಬಾರದು. ಕತ್ತಲೆಯಲ್ಲಿ, ತೆರೆದ ಆಕಾಶದ ಕೆಳಗೆ, ದೇವಸ್ಥಾನದಲ್ಲಿ ಇಟ್ಟಿರೋ ಆಹಾರವನ್ನ ಸೇವಿಸಬಾರದು ಅಂತ ಕೂರ್ಮ ಪುರಾಣದಲ್ಲಿ ಹೇಳಲಾಗಿದೆ. ಜೊತೆಗೆ ಬಟ್ಟೆಯನ್ನ ಧರಿಸುವಾಗ, ಸವಾರಿ ಮಾಡುವಾಗ ಅಥವಾ ಹಾಸಿಗೆಯ ಮೇಲೆ ಕುಳಿತಾಗ ಅಥವಾ ಬೂಟುಗಳನ್ನ ಧರಿಸುವಾಗ್ಲೂ ಕೂಡ ಆಹಾರವನ್ನ ಸೇವಿಸಬಾರದು ಅನ್ನೋದನ್ನ ನೆನಪಲ್ಲಿಡಿ. ನಗ್ತಾ ಅಥವಾ ಅಳ್ತಾ ಯಾವುದೇ ಆಹಾರವನ್ನ ಸೇವಿಸಬಾರದು.